ನಾನು ನಿನ್ಗೆ ಫೋನ್ ಮಾಡ್ತಾ ಇದ್ದೆ ಮಗ್ನೆ.
ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ, ನಂಗೆ ಇತ್ತೀಚೆಗೆ ತುಂಬಾ ಒಂಥರ ಮನ್ಸಿಗೆ ಬೇಜಾರಾಗಿದೆ, ಸರಿನಾ? ಯೂಟ್ಯೂಬರು ಅಥವಾ ಕಾಂಟೆಂಟ್ ಕ್ರಿಯೇಟರ್ ಇರ್ತಾರಲ್ಲ, ಇವ್ರಿಗೆ ಇಲ್ಲ ಲಕ್ಷ ಲಕ್ಷ ವ್ಯೂಸ್ ಬರಬೇಕು, ಅವಾಗ ಒಂದು ಗ್ರೇಡ್ ಅಂತ ಇರುತ್ತೆ. ಈ ನಮ್ ತರ ಮೇಲಿನೂ ಇಲ್ಲ ಕೆಳಗೇನೂ ಇಲ್ಲ, ಮಧ್ಯದಲ್ಲಿ ನಾವ್ ಇರ್ತೀವಲ್ಲ, ಇವ್ರಿಗೆ ಈ ಕಡೆ ಗ್ರೇಡು ಸಿಗಲ್ಲ, ಅಲ್ಲ ಈ ಕಡೆ ತೀರಾ ಮಟ್ಟ ಇದು ಆಗಲ್ಲ, ಏನೋ ಒಂಥರ. ಅದಕ್ಕೆ ನಂಗೆ ಮಾತು ಹೇಳಕ್ಕೆ ಬರ್ತಾ ಇಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಅಮ್ಮಂಗೆ ಬಂದು ಅರುಣ್ ಒಂದ್ ಸ್ವಲ್ಪ ಅಂದ್ರೆ ಅರುಣ್ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಜಾಸ್ತಿ, ಓಕೆನಾ?
ನನಗೆ ಮಾತಾಡೋಕೆ ಶಕ್ತಿನೇ ಇಲ್ಲ. ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಮೀಟಿಂಗಲ್ಲಿ ಹೇಳ್ತಾ ಇದೆ ನನ್ನ ಕಲಿಗೆ, ನನಗೆ ಸಖತ್ ತಲೆ ಸುತ್ತಾ ಇದೆ ಅಂತ.
ಕೆಲಸ.
ನನಗೂ ನನ್ನ ಲಿಟ್ರಲಿ ಮೀಟಿಂಗ್ಸ್ ಇಂದ ಫ್ರೀ ಇಲ್ಲ. Lachu ಲಡ್ಡು ಮನೆ ಕೆಲಸ, ಡ್ಯಾಡಿಗೆ ಪೂರ್ತಿ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿ, ನನಗೆ ಬ್ರೇಕ್ಫಾಸ್ಟ್ ಮಾಡಿ, ಒಬ್ಬೊಬ್ರಿಗಾಗಿ ಮಾಡಿಕೊಟ್ಟು.
A for, B for, C for. Hi guys, ನಮಸ್ಕಾರ and welcome back to my YouTube channel. ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಗೈಸ್. ಸೊ ಫ್ರೆಂಡ್ಸ್, ಇವತ್ತು ಬಂದು ನಮ್ಮ ಅಮ್ಮನ ಮನೇಲಿ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕಾಮೆಂಟ್ ಮಾಡಬೇಡಿ, ಒಂದು ದಿವಸ ಅಕ್ಕ ಮನೇಲಿರ್ತೀರಾ, ಅಮ್ಮ ಮನೇಲಿರ್ತೀರಾ, ಅತ್ತೆ ಮನೇಲಿರ್ತೀರಾ ಅಂತ. ನನಗೆ ನಾನು ಎಲ್ಲಿರ್ತೀನಿ ನನಗೆ ಗೊತ್ತಿರಲ್ಲ. ಎನಿವೇಸ್ ಗೈಸ್, ಸೊ ಬನ್ನಿ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಮ್ಮ, ಏನು ಕಕ್ಕ ಮಾ? ಇದು ಹೂವು ಅಮ್ಮ, ರೋಸು. ಏನಿದು? Rose, rose. Laddu. A for, B for, C for, D for, E for, F for, G for, good, okay. H for hat. Guys ನೋಡಿ ಗೈಸ್, ಹ್ಯಾಟ್ ಎಲ್ಲಿಮ್ಮ? ಹ್ಯಾಟು ಆಚಿ. ನನ್ನ ಮಗ ಗೈಸ್ ನಿಜವಾಗ್ಲೂ ಎ ಇಂದ ಹೆಚ್ ವರೆಗೂ ಹೇಳ್ತಾನೆ. ಮೇ ಬಿ ನಿಮ್ಗೆ ಅವ್ನ ಭಾಷೆ ಅರ್ಥ ಆಗಿರಲ್ಲ ಅನ್ಸುತ್ತೆ. ಎ ಫಾರ್ ಆ್ಯಪ್ ಅಂದ್ರೆ ಆ್ಯಪಲು, ಬಿ ಫಾರ್ ಬಾ ಅಂದ್ರೆ ಬಾಲು, ಸಿ ಫಾರ್ ಕ್ಯಾಟ್ ಕರೆಕ್ಟಾಗಿ ಹೇಳ್ತಾನೆ. ಡಿ ಫಾರ್ ಡಾಗ್ ಅಂತ ಹೇಳಲ್ಲ, ಡಿ ಫಾರ್ ಬೌ ಬೌ ಅಂತ ಹೇಳ್ತಾನೆ. ಹೂ ಮಗ್ನೆ. ಇ ಫಾರ್ ಎಲಿಫೆಂಟ್ ಅಂತ ಹೇಳಲ್ಲ, ಇ ಫಾರ್ ಆನಿ ಅಂತಾನೆ. ಎಫ್ ಫಾರ್ ಫಿಶ್ ಅಂತ ಹೇಳಲ್ಲ, ಎಫ್ ಫಾರ್ ಮೀಮಿ ಅಂತಾನೆ. ಜಿ ಫಾರ್ ಓಟ್ ಅಂತಾನೆ, ಓಟ್ ಅಂದ್ರೆ ಗೋಟ್ ಅಂತ ಅರ್ಥ. ಹೆಚ್ ಫಾರ್ ಹ್ಯಾಟ್ ಅಂತಾನೆ, ಹ್ಯಾಟ್ಗೆ ಆಟ್ ಆಟ್ ಅಂತಾನೆ. ಸೊ ಲೈಕ್ ಫೈನ್, ಅವನು ಡಿ ಫಾರ್ ಡಾಗ್ ಬದಲಿ ಬೌ ಬೌ ಅಂದ್ರೂ ಪರವಾಗಿಲ್ಲ. ಲೈಕ್ ಹೀಸ್ ಲರ್ನಿಂಗ್ ಅಲ್ವಾ, ಅದೇ ಒಂಥರ ಖುಷಿ. ಏನಮ್ಮ ಬೌ ಬೌ ಮಾ? ಡಾಗ್ ಏನು ಮಾಡುತ್ತೆ? ಬೌ ಬೌ. ಮೀಮಿ ಮೀಮಿ ಇದೆಯಾ ನಿನ್ನ ಹತ್ರ? ಎಲ್ಲಿ ಆನಿ? ಅಲ್ಲಿ ಆನಿ ಆಯ್ತಾ ಅಲ್ಲಿ? ಓಕೆ ಮಗನೆ. ಮಾ ಹುಲಿ ಏನಂತೆ? ಹುಲಿ ಟೈಗರ್ ಏನನ್ನುತ್ತೆ? ಏನು ಆ ಅನ್ನುತ್ತಾ? ಮತ್ತೆ ಹೇಳು, ಏನಂತೆ ಟೈಗರು?
ಕೃಷ್ಣ ಕೃಷ್ಣ ನೀನು. ಗೈಸ್, ಟೈಮ್ ನೋಡ್ಬೋದು, ಆಲ್ರೆಡಿ 5 ಗಂಟೆ ಆಗ್ತಿದೆ. ನಾನು ಇನ್ನೂ ನನ್ನ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಯಾಕೆ?
ಏ, ಒಂದು ಆರ್ಡರ್ ಬಂದಿದೆ ಕಣೆ.
ಏನು ಆರ್ಡ್ರು? ಹಂಗೆ ಹುಡುಕ್ತಿದ್ಯಲ್ಲ? ಓ ಪುಣ್ಯಾದೀತಿ.
ಏ, ನನ್ನ ಲ್ಯಾಪ್ಟಾಪಲ್ಲಿ ಆನ್ ಇದೆ. ಹೋಗಿ ಫಸ್ಟ್. ಏ, ಒಂದು ಕಾಲ್ ಮಾಡಿಬಿಟ್ಟು ಯಾರಿಗಾದ್ರೂ ಫಸ್ಟ್ ಓಪನ್ ಆಗಿರೋದು.
ಲಡ್ಡು, ಲಡ್ಡುಮಾ, ಮಮ್ಮಿ ಲ್ಯಾಪ್ಟಾಪ್ ಮುಟ್ಟಬಾರ್ದು. Okay okay. Mummy. ನಂದು ಏನೇ ಆರ್ಡರ್ ಮಾಡಿದ್ಯಾ?
ನಾನು ಚಕ್ಕರಾಗಿ ಬಿದ್ದೋಗ್ಬಿಡ್ತೀನಿ ಅಂತ ನಾನು ಫ್ರೈಡ್ ರೈಸ್ ಆರ್ಡರ್.
ಏ ತಿಂದಲೇ ಒಂದ್ ಪ್ಲೇಟ್ ಫುಲ್ಲು ಮೊಸರನ್ನನ.
ಅದು ಸಾಕಾಗಲ್ಲ ನನಗೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಿಂತೀನಿ. ಸೊ ಹಾಗಾಗಿ ನನಗೆ ಲಚ್ಚುಗೆ ಇಬ್ರಿಗೂ ಫ್ರೈಡ್ ರೈಸ್ ಮಾಡಿದ್ದೀನಿ.
ಇಬ್ರಿಗೆ ಒಂದೇ ಒಂದ್ ಪ್ಲೇಟ್ ಮಾಡಿದ್ಯಾ ಫ್ರೈಡ್ ರೈಸು?
ಇದನ್ನೇ ಅರ್ಧ ತಿನ್ನು ಬಾ, ಸಾಕು.
ನಾನು ಅರ್ಧ ತಿನ್ಲಿ, ನೀನು ಅರ್ಧ ತಿಂತೀಯಾ? ಯವ್ವ, ಆ್ಯಕ್ಚುಲಿ ಏನು ಗೊತ್ತಾ, ನೋಡಿ ಅನ್ನ ಆಗಿದೆ, ನೋಡಿ ಗೈಸ್ ಅನ್ನ ಆಗಿದೆ. ನನ್ನ ಕಿಚನ್ನ ಇಗ್ನೋರ್ ಮಾಡಿ ಗೈಸ್, ಕುಕ್ಕರ್ ಮಾತ್ರ ಫೋಕಸ್ ಮಾಡಿ. ಸಾಂಬಾರ್ ಕೂಡ ರೆಡಿ ಆಗಿದೆ. ಬಟ್ ಈ ಪುಣ್ಯಾದ್ಗೀತಿ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದಾಳೆ.
ನನಗೆ ಮಾತಾಡೋಕೆ ಶಕ್ತಿನೇ ಇಲ್ಲ. ಹೆಂಗಾಗ್ಬಿಟ್ಟಿತ್ತು ಅಂದರೆ ಮೀಟಿಂಗಲ್ಲಿ ಹೇಳ್ತಾ ಇದೆ ನನ್ನ ಕಲಿಗೆ, ನನಗೆ ಸಖತ್ ತಲೆ ಸುತ್ತಾ ಇದೆ ಅಂತ. ಯಾಕಂದರೆ ಇವತ್ತು ನನಗೂ ಲಚ್ಚುಗೆ ಇಬ್ರಿಗೂ ಕೆಲಸ ತುಂಬ ಜಾಸ್ತಿ ಇದೆ. ಸೊ
ನನ್ನ ಮಗಂಗೂ ಬೇಕಂತೆ ಕಣೆ.
ಬಾ, ಮತ್ತೆ ಕೊಡ್ತೀನಿ ಬಾ. ತಗೋ Lachu, ನಿನಗೆ ಇಷ್ಟೊಂದಿದೆ, ಇಷ್ಟೊಂದು ತಿನ್ನೋಕ್ಕಾಗಲ್ಲ.
ಏ ತಗೊಳ್ಳೆ, ನಂಗೆ ಬೇಡ ಕಣೆ. ನಂದು ನಾನು ಅನ್ನ ಸಾಂಬಾರು ತಿಂತೀನಿ ಕಡೆ.
ಏ, ನಾನು ಇಷ್ಟೊಂದು ತಿನ್ನಲ್ಲ ಕಣೆ.
ಏ ಅನ್ನ ಸಾಂಬಾರು ತಿಂತೀನಿ ತಗೊಳ್ಳೆ.
ಏಯ್, ನನ್ನ ಕೆಪಾಸಿಟಿ ಅಷ್ಟಿಲ್ಲ ಕಣೆ. ಬಿಡು.
ತಗೋ ಕೆಚಪ್ ತಗೋ,
ಬೇಡ. ವ್ಲಾಗ್ ಕಂಪ್ಲೀಟ್ ಮಾಡಿದೆ ಹೇಳೋದು.
ತಗೋ ನೀನು ಅರ್ಧ.
ಸೊ ಆ್ಯಕ್ಚುಲಿ ನನಗೆ ಮತ್ತು ಲಚ್ಚುಗೆ ಇವತ್ತು ತುಂಬಾ ಕೆಲಸ ಇದೆ.
ತುಂಬ ಅಂದರೆ ತುಂಬ ಗೈಸ್, ಇದನ್ನ ನೋಡಿ ಜಡ್ಜ್ ಮಾಡಬೇಡಿ, ಸಿಕ್ಕಾಪಟ್ಟೆ ಕೆಲಸ.
ಬಟ್ಟೆ ಕೆಲಸ ನನಗೂ. ನನ್ನ ಲಿಟ್ರಲಿ ಮೀಟಿಂಗ್ಸಿಂದ ಫ್ರೀ ಇಲ್ಲ. Lachu ಲಡ್ಡು ಮನೆ ಕೆಲಸ, ಡ್ಯಾಡಿಗೆ ಪೂರ್ತಿ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿ, ನನಗೆ ಬ್ರೇಕ್ಫಾಸ್ಟ್ ಮಾಡಿ, ಒಬ್ಬೊಬ್ರಿಗಾಗಿ ಮಾಡಿಕೊಟ್ಟು, ಆಲ್ ಎಡಿಟಿಂಗ್ ಮಾಡಿ, ಅಪ್ಲೋಡ್ ಮಾಡಿ, ಲಡ್ಡುಗೆ ಎರಡು ಟೈಮ್ ತಿನ್ನಿಸಿ ಮಾಡಿ ಎಲ್ಲ ತುಂಬ ಲೇಟ್ ಆಗಿದೆ. ಸೊ ಇವಾಗ ಅದಕ್ಕೆ ಅನ್ನಕ್ಕೆ ಮಡಗಿದ್ವಿ, ಮೊಸರನ್ನ ತಿನ್ಕೊಂಡು ಇವಾಗ ಅಡ್ಜಸ್ಟ್ ಮಾಡಿ. ಅವಳು ದಾಲ್ ಮಡಗಿದ್ದಾಳೆ, ದಾಲ್ ಆಲ್ಮೋಸ್ಟ್ ಆಗಿದೆ, ಬರೀ ಒಗ್ಗರಣೆ ಕೊಡ್ಬೇಕನ್ಸುತ್ತೆ.
ದಾಲ್ ಆಗಿದೆ.
ಸೊ ಅಷ್ಟು ನನಗೆ ಪೇಷನ್ಸ್ ಇರಲಿಲ್ಲ ತಡಿಯೋಕ್ಕೆ. ಸೊ ಬೇಗ ಬೇಗ ಫ್ರೈಡ್ ರೈಸ್ ಆರ್ಡರ್ ಮಾಡಿಬಿಟ್ಟೆ ಒಂದು ಪ್ಲೇಟು.
ಅಜ್ಜಿ ಸರಿ ಆಯ್ತು, ನಂಗೂ ಸಿಕ್ಕಾಪಟ್ಟೆ ತಲೆ ಸುತ್ತೈತೆ.
ಅಯ್ಯೋ,
ನಾನು ಮಾಡಿದ ಮೊದಲನೇ ತಪ್ಪು ಬೆಳಗ್ಗೆ ಬೆಳಗ್ಗೆ ಏನು ಗೊತ್ತಾ, ನಾನು ಎಲ್ರಿಗೂ ರಾಗಿ ದೋಸೆ ರಾಗಿ ರೊಟ್ಟಿ ಮಾಡಿದ್ದೆ. ಅದಕ್ಕೆ ಅದು ಬೇಯಿಸೋ ಅಷ್ಟರಲ್ಲೇ ನನಗೆ ತಲೆ ಕೆಟ್ಟೋಗೋಯ್ತು. ಅದನ್ನ ಅಂದರೆ ಬಡಿಯೋ ರೊಟ್ಟಿ ಥರ ಇರುತ್ತಲ್ಲ, ಡ್ಯಾಡಿಗೆ ಬಂದು ರವೆದು ಬಡಿಯೋ ರೊಟ್ಟಿ, ನಮಗೆಲ್ಲ ರಾಗಿ ದೋಸೆ ಟೈಪ್ ಎಲ್ಲ ಮಾಡಿದ್ದೆ. ಸೊ ಅದಕ್ಕೆ ಒಂದಷ್ಟು ಲೇಟ್ ಆಯಿತು. Because ನಾನೇನು ಮಾಡಿದೆ ಗೊತ್ತಾ, ನಂದು ಮುಖ ತೊಳೆದು ಬಂದಾಗ ಅವಳು ಬಿಸಿ ಬಿಸಿ ಕೊಡ್ತಾ ಇದ್ದೆ. ಅದಾದಮೇಲೆ ಒಂದು ನಿಮಿಷ, ಆಮೇಲೆ ನಮ್ಮ ಡ್ಯಾಡಿ ಮುಖ ತೊಳ್ಕೊಂಡು ಸ್ನಾನ ಮಾಡಿದಾಗ ಮತ್ತೆ ತವೆ ಕಾಸಿ ಮತ್ತೆ ಅವ್ರಿಗೆ ಬಿಸಿ ಬಿಸಿ ಹಾಕೊಟ್ಟೆ. ನಂದು ಮುಖ ತೊಳೆದ್ಮೇಲೆ ನಾನು ಮತ್ತೆ ಮಾಡಿಕೊಟ್ಟೆ. ಆಮೇಲೆ ನಮ್ಮ ಮನೆಗೆ ಹೆಲ್ಪಿಂಗ್ ಹ್ಯಾಂಡ್ ಬರ್ತಾರಲ್ಲ, ಅವ್ರು ಬಂದಾಗ ಅವ್ರಿಗೆ ಸಪ್ರೇಟಾಗಿ ಬಿಸಿ ಬಿಸಿ ಮಾಡಿಕೊಟ್ಟೆ. ಈ ಥರ ಸಪ್ರೇಟಾಗಿ ಮಾಡಿ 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 ಅರ್ಧ ಟೈಮ್ ಆಯಿತು. ಅದರಲ್ಲಿ ಆ ರೊಟ್ಟಿನ ಒಂದು ಎಷ್ಟು ನಿಧಾನ ಲೇಟ್ ಆಯ್ತು ಅಂದರೆ ಅದರಲ್ಲಿ 2 ಅವರ್ ಆಯಿತು. ಸೊ ಅದರಿಂದ ನಾನು ವಿಡಿಯೋ ಹಾಕೋದು ಲೇಟ್ ಆಯಿತು. ಡ್ಯಾಡಿಗೆ ಅದು ಇದು ಮಾಡೋದು, ಲಡ್ಡು ಮಾಡೋದು, ತಲೆ ಕೆಟ್ಟು ಗೊಬ್ಬರ ಆಗೋಯ್ತು ನಿಜವಾಗ್ಲೂ ಗೈಸ್. ನಮ್ಮ ಅದು ಹೆಂಗೆ ಮಾಡ್ತಾರೋ ಕಾಣೆ. ಎನಿವೇಸ್ ಬನ್ನಿ, ಫಸ್ಟ್ ಇವಾಗ ತಿಂತೀನಿ.
ಅದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಲಕ್ಷ್ಮಿ, ಏನು ಮಾಡ್ತಾ ಇದೆಯಾ?
ಸಾಂಬಾರ್ ಮಾಡ್ತಾ ಇದ್ದೀನಿ.
ಏನು ಸಾಂಬಾರು?
ತರಕಾರಿ ಸಾಂಬಾರ್. ಆಕ್ಚುಲಿ ನಾನು ಡಾಲ್ ಅಂತ ಮಡಗಿದೆ, ಡಾಲ್ ಮಾಡೋಣ.
ಆ ತರಕಾರಿ ಸಾಂಬಾರು ಆಗ್ಬಿಟ್ಟೈತಾ?
ಇವಾಗ ಡಾಲ್ ಅಂದ್ರೆ ಡಾಲ್ಗೆಲ್ಲ ಡಾಲ್ ಎಲ್ಲ ಬೇಳೆಲ್ಲ ಬೇಯಿಸಾಗಿತ್ತು, ಸುಮ್ಮನೆ ಒಗ್ಗರಣೆ ಕೊಡ್ಬೇಕಿತ್ತು.
ಹ್ಞೂ
ಸರಿ ಬೇಡ ಬಿಡು, ತರಕಾರಿ ಸಾಂಬಾರ್ ಮಾಡಿದ್ರೆ ನೈಟ್ ಚಪಾತಿಗೂ ಒಂಥರ ಆಗುತ್ತಲ್ಲ ಅನ್ಕೊಂಡು ಇದನ್ನೇ ಮಾಡ್ತಾ ಇದ್ದೀನಿ.
ಈ ತರಕಾರಿ ಸಾಂಬಾರು ಬಿಟ್ಟು ಬೇರೆ ಏನಾದ್ರು ಮಾಡೋದು?
ಇವತ್ತು ಸೋಮವಾರ ತಾನೇ?
See, I not asking non veg. ಬೇರೆ ಸಾಂಬಾರು ಮಾಡಕ್ಕೆ ಬರಲ್ವಾ ನಿನಗೆ?
ಏನ್ ಮಾಡ್ಲಿ?
ಏನಾದ್ರು ಮಾಡೋದು?
ಕಾಳು ಸಾಂಬಾರ್ ಮಾಡ್ಬೋದು.
ಮಾಡಬೇಕಾಯ್ತು.
ಇಲ್ವಲ್ಲ ರೀ.
ಇವಾಗ ನಿನ್ನ ಕೈಯೆಲ್ಲ ತಿಂದಿರೋದೇ ಒಂದು ಬೇಳೆ ಸಾಂಬಾರು, ಅಪರೂಪಕ್ಕೆ ಒಂದ್ಸಲ ಎರಡು ಸಲ ಪಲಾವ್ ಮಾಡಿದ್ಯಾ?
ಪಲಾವ್ ಅಲ್ಲ ಅದು, ಟೊಮೆಟೊ.
ಓ, ಟೊಮೆಟೊ ಬಾತು. ಹಾಂ, ಹಿಂಗೆ ಅಂದ್ರೆ ಹಂಗೆ ಲೈಫ್ ಪೂರ್ತಿ ನಾ ಟೊಮೆಟೊ ಬಾತಲ್ಲೇ ಬದುಕಾಗತ್ತಾ ಲಕ್ಷ್ಮಮ್ಮ? ಹ್ಞೂ, ಲಕ್ಷ್ಮಮ್ಮನವರೇ?
ಏನ್ರಿ?
ಹಾಂ, ಬೆಳಗ್ಗೆ ಆದರೆ ಟೊಮೆಟೊ ಬಾತು, ಸಾಯಂಕಾಲ ಆದರೆ ಬೇಳೆ ಸಾರು.
ಏನಿರುತ್ತೆ ಮಾಡಕ್ಕೆ?
ಓ, ಇನ್ನೇನಿರುತ್ತೆ ಮಾಡೋಕ್ಕೆ? ಅದ್ರಲ್ಲಿ ನೋಡಿದ್ರೆ ಅದೇದೋ ಯೂಟ್ಯೂಬಲ್ಲಿ ಆ Cooking ವೀಡಿಯೋಸ್ ಎಲ್ಲ ಬೇರೆ ನೋಡೋದು. ಹಾಂ, Cooking ವೀಡಿಯೋಸು, Cooking ಕಾಂಪಿಟಿಷನ್ಗಳು. ಅದ್ರಲ್ಲಿ ಒಂದು ಐಟಮ್ ಮಾಡಿದ್ಯಾ ಲಕ್ಷ್ಮಮ್ಮ? ಹೇಳು.
ಮನ್ಸಾಕ್ಷಿ ಇಟ್ಕೊಂಡು ಹೇಳಿ.
ಹಾಂ.
ಮನ್ಸಾಕ್ಷಿಯಿಂದ ಹೇಳಿ, ನಾನು ಏನು ಅಡ್ಗೆ ಮಾಡೋದೇ ಇಲ್ವಾ?
ಅಯ್ಯೋ, ನಾನು ಹೇಳ್ತೇನೆ, ನೀನು ಮಾಡಲ್ಲ ಅಂತ ಯಾವತ್ತು ಹೇಳಿಲ್ಲ ನಾನು.
ಮಾಡೋದೇ ಇಲ್ಲ, ನಂಗೆ ಬರೋದೇ ಇಲ್ಲ. ಪ್ರತಿ ಒಂದು ಬ್ಲಾಗಲ್ಲೂ ನೀವ್ ಹೆಂಗ್ ಹೇಳ್ತೀರಾ ಗೊತ್ತಾ?
ವೆಯ್ಟ್ ವೆಯ್ಟ್. ಹ್ಞೂ
ಅಂಡ್ ನಿಮ್ ಮಾತು ಹೇಳಿ ಕಾಮೆಂಟ್ ನಂಗೆ ಹೆಂಗ್ ಬರುತ್ತೆ ಗೊತ್ತಾ? ನಾನು ಏನು ಮಾಡೋದೇ ಇಲ್ಲ ಹಂಗೆ ಹಿಂಗೆ ಅಂತ. ಫಸ್ಟ್ ಆಫ್ ಆಲ್ ನಾನು ಅಡ್ಗೆ ಮಾಡಕ್ ಇಷ್ಟ ಇಲ್ಲ ಅಂತ ಹೇಳಿದೀನಿ, ಹಂಗಂತ ನಂಗೆ ಮಾಡಕ್ ಬರಲ್ಲ ಅಂತ ಹೇಳಿಲ್ಲ. ಅಡ್ಗೆ ಒಂದ್ ಬಿಟ್ರೆ ಎಷ್ಟು ಕ್ಲೀನಿಂಗ್ ಕೆಲಸ ಇರುತ್ತೆ, ಇಲ್ಲೇ ಅಲ್ಲ ಅಲ್ಲಿ ಎಷ್ಟು ಆ ಮನೆ ಈ ಮನೆ ಪಾತ್ರೆಗಳಿಗೂ, ಆ ಮನೆ ಕಸ ಗುಡ್ಸು, ಮನೆ ಒರ್ಸು, ಪಾತ್ರೆಗಳಿಗೂ, ಲಡ್ಡು ನೋಡ್ಕೊ, ಅದು ಇದು ಎಷ್ಟಿರುತ್ತೆ, ವಿಡಿಯೋಸ್ ಮಾಡು. ಪ್ರಾಬ್ಲಮ್ ಏನ್ ಗೊತ್ತಾ ಗೈಸ್, ನಾನು ನಿಮ್ಗೆ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ. ನಂಗೆ ಇತ್ತೀಚೆಗೆ ತುಂಬಾ ಒಂಥರ ಮನ್ಸಿಗೆ ಬೇಜಾರಾಗಿದೆ, ಸರಿನಾ? ಇವಾಗ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಹಾ? ಇವಾಗ ನಿಮ್ದು ನಂದು ತರ ಆಫೀಸ್ ಕೆಲಸ ಅಂತ ಅಂದ್ರೆ, ಓ ಇವ್ರು ಕೆಲಸ ಮಾಡ್ತವ್ರೆ, ಮೀಟಿಂಗು ಅದು ಇದು ಅಂತ ಇರುತ್ತೆ. ಕೆಲಸ ಮಾಡ್ಬೇಕಾದ್ರೆ ಏನೇ ಇದ್ರು ಡಿಸ್ಟರ್ಬ್ ಮಾಡಂಗಿಲ್ಲ. ಏನೋ ಕೆಲಸ ಇದ್ರು ಬಟ್ ಅವ್ರ ಕೆಲಸನೇ ಇಂಪಾರ್ಟೆಂಟು, ಅವ್ರಿಗೆಲ್ಲ ಇದು ಮಾಡ್ಬೇಕು. ಬಟ್ ನಮ್ದು ಯೂಟ್ಯೂಬ್ ಕೆಲಸ, ನನಗೆ, ನಾನು ಬೇರೆ ಯೂಟ್ಯೂಬರ್ಸ್ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ನನಗೆ ಆಸ್ ಅ ಯೂಟ್ಯೂಬರ್ ಹೆಂಗ್ ಫೀಲ್ ಆಗುತ್ತೆ ಅಂತಂದ್ರೆ ಅದಕ್ಕೆ ಒಂದು ಐಡೆಂಟಿಟಿ ಇರೋದು ತುಂಬಾ ಕಡಿಮೆ. ನಾವು ಅರ್ನ್ ಮಾಡ್ತಾ ಇದೀವಿ ಎಲ್ಲ ಸರಿ, but YouTuber, content creator, influencer ಅಂತ ನನಗೆ ಏನ್ ಫೀಲ್ ಆಗುತ್ತೆ ಗೊತ್ತಾ? ಐಡೆಂಟಿಟಿನೇ ಇಲ್ಲ ಅದಕ್ಕೆ, ತುಂಬಾ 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 ಕಡಿಮೆ ಅದಕ್ಕೆ ಅಂತ ನಂಗೆ ಫೀಲ್ ಆಗುತ್ತೆ.
ಹೌದಾ?
Because YouTube ಅಂತಂದ್ರೆ ಓ ನೀನ್ ಯಾವಾಗ ಬೇಕಾದ್ರೂ ಮಾಡ್ಬೋದು, ನಿನ್ಗೇನ್ ರೆಕಾರ್ಡ್ ಮಾಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಹಾಕ್ಬೇಕು, ನಿನ್ಗೆ ಮಹಾ ಕೆಲಸ. ಅದ್ರಿಂದನೂ ನನ್ಗೆ ನಾನ್ ದುಡಿತಾ ಇದೀನಿ ತಾನೆ, ಅದು ನಂಗೆ ಒಂದು ಯೂಟ್ಯೂಬ್ ನಂಗೆ ಒಂದ್ ಸರಸ್ವತಿ ತಾನೆ, ಕೆಲಸ ಮಾಡ್ತಾ ಇದೀನಿ ತಾನೆ, ಅದರಿಂದ ದುಡ್ಡು ಬರೋದು ನಂಗೆ ಒಂದ್ ಲಕ್ಷ್ಮಿ ತಾನೆ. ಹಾ.
ಸರಿ ಆಯ್ತಾ? ಇಲ್ಲ, ನಾನು ಇವಾಗ ಎಲ್ಲಿಂದ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ಯಾ ಯೂಟ್ಯೂಬ್ ಕೆಲಸ ನಿಂಗೆ ಹೇಳಿದ್ರ?
ಹಾ,
ಇಲ್ಲ ವೇಟ್, ನಿನ್ಗೆ ಯಾವತ್ತಾದ್ರೂ ಯಾರಾದ್ರೂ ಬಂದ್ಬಿಟ್ಟು ನೀನ್ ಮಾಡೋ ಕೆಲಸ ಬರ್ತಿಲ್ಲ ಅಂತ ಹೇಳಿದಾರಾ?
ನಾನು ವರ್ತ್ ಬಗ್ಗೆ ಹೇಳ್ತಾ ಇಲ್ಲ ರೀ, ನಾನು worth ಬಗ್ಗೆ ಹೇಳ್ತಾ ಇಲ್ಲ.
ಮತ್ತೆ the way ಇರು.
ಒಂದ್ ನಿಮಿಷ, ನಾನು ವರ್ಕ್ ಬಗ್ಗೆ ಹೇಳ್ತಾ ಇಲ್ಲ.
ಸಿ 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 ಇಲ್ಲ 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 ಇಲ್ಲ, ನಿಮ್ಮ ಇವಾಗ ನೀವು ಮಾತಾಡ್ತಾ ತಾನೆ ನಿಮ್ಮ.
ನೀವ್ ಒಂದ್ ನಿಮಿಷ ಇರಿ. ನೀವ್ ಹೇಳಿದ್ರಿ ಅಲ್ಲ, ನೀನ್ ಅದ್ ಬಿಟ್ಟು ಬೇರೆ ಕೆಲಸ ಆಗುತ್ತಾ ಅಂತ. ಇವಾಗ ನನ್ ತಂಗಿನೇ ಕೆಲಸ ಮಾಡ್ತಾಳೆ.
ಹ್ಞೂ.
ನನ್ ತಂಗಿಗೆ ಯಾರನ್ನ ಕೇಳ್ತಾರಾ?
ಏಯ್, ನಾನು ಕೇಳಿದ್ದು ಬೇಳೆ ಸಾರು ಪಲಾವ್ ಬಿಟ್ಟು ಬೇರೆ ಮಾಡಮ್ಮ ಅಂತ. ನೀನು ಬಂದ್ಬಿಟ್ಟು ನಾನು ಯೂಟ್ಯೂಬ್ ಕೆಲಸ ಅದಕ್ಕೆ ಅದೆಲ್ಲ ಬೇಕಿತ್ತಾ?
ನಾನ್ ನಿಜವಾಗ್ಲೂ ನಾನು ಯೂಟ್ಯೂಬ್ ಬಿಟ್ಬಿಟ್ಟು ಆಫೀಸ್ ಕೆಲ್ಸಕ್ಕೆ ಹೋದ್ರೆ ಅಲ್ಲ, ಬೆಳಗ್ಗೆ ಹೋದ್ರೆ ಸಂಜೆ ಬರ್ತೀನಿ.
ಇಲ್ಲ. ಹ್ಞೂ. ಇಲ್ಲ, ನೀನು ಇಲ್ಲ, ಕ್ವಶನ್ ಅದಲ್ಲ. ನೀನು ಇರು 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 ನೀನು
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅವರೇ ನಂಗೆ ತಟ್ಟೆ ತಗೊಂಡ್ಬಿಟ್ಟು ತಗೊಂಬ ತಿನ್ನು ಅಂತ ಹೇಳ್ತಾರೆ.
ಇರು, ಕ್ವಶನ್ ಅದಲ್ಲ.
ಯೂಟ್ಯೂಬ್ ಇಂದ ಹೆಂಗ್ ಗೊತ್ತಾ, ಅದು ಮಾಡು, ಇದು ಮಾಡು, ಅದ್ ತಗೋ, ಇದ್ ತಗೋ ಬಾ.
ನೀನು ಯೂಟ್ಯೂಬ್ ಕೆಲಸ ಬಿಟ್ಬಿಟ್ಟು ಹಾಂ ಹ್ಞೂ ಏನು ಕೇಳ್ತಾ, ಏನು ಮಾತಾಡ್ತಾ ಇದೆಯಾ?
ಬಿಡಪ್ಪ, ಆಯ್ತು.
ಓ ಬಿಡಪ್ಪ ಆಯಿತು. ಅಯ್ಯೋ ದೇವ್ರೆ. ಸರಿ, ಬೆಳಗ್ಗೆ ಏನು ಮಾಡಿದೆ?
ಏನು ಮಾಡಿಲ್ಲ, ನಿಜವಾಗ್ಲೂ ಏನು ಮಾಡಿಲ್ಲ.
ಸರಿ ಸಾಕು ನೋಡಿಲ್ಲ.
ಬಿಟ್ಬಿಡಿ, ನಾನು ರೆಕಾರ್ಡೇ ಆಫ್ ಮಾಡ್ಬಿಡಿ.
ಹಾಂ ನೋಡು.
ಏನಿಲ್ಲ ಬಿಡ್ರಿ, ಆಮೇಲೆ ಮಾತಾಡೋಣ.
ಏಯ್ ನೋಡು ಸಾಕು. ಇದು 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 ಲಕ್ಷ್ಮಿ ಹಿಂಗೆ. ನೋಡಿ ನೋಡಿ ನೋಡಿ, ಸರಿ ಸಾಕು ನೋಡಿಲ್ಲ.
ಏನ್ ನೋಡ್ಲಿ?
ಸಾಕು ನೋಡು, ಸಾಕು ನೋಡು. ಸರಿ ನೋಡು ಮೇಲೆ ನೋಡು. ಹಾಂ, ನಿಮ್ಮ ಬೇಳೆ ಸಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ದೇವ್ರೆ.
ಸರಿ,
ಮತ್ತೇನು ಲಕ್ಷ್ಮ ಮಾಡಿದೆ ಲಕ್ಷ್ಮಮ್ಮ? ಇವತ್ತು ವಿಡಿಯೋ ಹೆಂಗೆ ಕೊಡ್ತೈತೆ?
ಯೂಟ್ಯೂಬರು ಅಥವಾ ಕಾಂಟೆಂಟ್ ಕ್ರಿಯೇಟರ್ ಇರ್ತಾರಲ್ಲ, ಇವ್ರಿಗೆ ಇಲ್ಲ ಲಕ್ಷ ಲಕ್ಷ ವ್ಯೂಸ್ ಬರಬೇಕು, ಅವಾಗ ಒಂದು ಗ್ರೇಡ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಈ ನಮ್ ತರ ಮೇಲಿನೂ ಇಲ್ಲ ಕೆಳಗೇನೂ ಇಲ್ಲ, ಮಧ್ಯದಲ್ಲಿ ನಾವ್ ಇರ್ತೀವಲ್ಲ, ಇವ್ರಿಗೆ ಈ ಕಡೆ ಗ್ರೇಡು ಸಿಗಲ್ಲ, ಅಲ್ಲ ಈ ಕಡೆ ತೀರಾ ಮಟ್ಟ ಇದು ಆಗಲ್ಲ, ಏನೋ ಒಂಥರ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಂಗೆ ಮಾತು ಹೇಳಕ್ಕೆ ಬರ್ತಾ ಇಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ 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 ಅಪ್ಪ ದೇವರೇ, ನಾನು ಬೇಳೆ ಸಾರು ಪಲಾವ್ ಬಗ್ಗೆ ಮಾತಾಡ್ತಾ ಇದ್ರೆ ನೀ ಕೊನೆಗೆ ಯೂಟ್ಯೂಬು ವ್ಯೂಸು.
ನಿಜವಾಗ್ಲು ಇಲ್ಲ ರೀ, ಇಲ್ಲ ನಿಜವಾಗ್ಲು ನಂಗೆ ಇವತ್ತಿನ ಕಾಮೆಂಟ್ಸ್ ಎಲ್ಲ ಓದ್ತಾ ಇದ್ನಲ್ಲ, ಆ ಕಾಮೆಂಟ್ಸ್ ಓದಕ್ಕೆ
ಹ್ಞೂ. ಹಾಂ, ಏನಂತ ಕಮೆಂಟ್ ಹಾಕ್ಬಿಟ್ಟಿದ್ರಮ್ಮ ನಿನಗೆ?
ಎಲ್ಲಾನು ಮಿಕ್ಸು.
ಹಾಂ, ಆಮೇಲೆ
ಅದೇ ಅರುಣ್ ಪಾಪ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಗೈಸ್, ಅವರಿಂದ ನಂಗೆ ಇವಾಗ ಎಲ್ಲ ಯೂಟ್ಯೂಬ್ ಇಂದ ಹೆಲ್ಪ್ ಆಗೋದು, ಸರಿನಾ?
ಇನ್ನು ಇವಾಗ ನಿನಗೆ ಹೇಳಿದ ತಕ್ಷಣ ನನ್ನ ಬಗ್ಗೆ ಕಮೆಂಟ್ಸ್ ಬರಲ್ವಾ?
ಬಟ್ ನಾನು
ನನಗೆ ಗೊತ್ತು, ನೀನು ಇಷ್ಟೊತ್ತು ಮಾತಾಡಿದ ಹೆಂಗೆ ಗೊತ್ತಾ, ಇಷ್ಟು ದಿನ ಇದು ನಿನ್ಗೆ ಹೇಳೋರಲ್ಲ ಅಡುಗೆ ಮಾಡಲ್ಲ ಹಂಗೆ ಹಿಂಗೆ ಅಂತ, ಯಾಕೆ ಅಡುಗೆ ಮಾಡಲ್ಲ ಏನು ಕತೆ ಅಂತ ಅರುಣ್ಗೆಲ್ಲ ಹೇಳಿ ಅಂದ್ಬಿಟ್ಟು ಅಲ್ಲ. I know Lakshmamma, I know your tactics, I know your tactics.
ಏನು ರೀ, I am never that girl, I never do that.
ಅಮ್ಮ ನೋಡಮ್ಮ, ಅಮ್ಮ ನೋಡಿ ಏನು ಮಾಡ್ತೈತೆ. ಕ್ವಶನ್ ಪ್ರಾಬ್ಲಮ್ ಏನು ಗೊತ್ತಾ? ಅಯ್ಯೋ ದೇವ್ರೇ, ಏನಿಲ್ಲ ಕಣಮ್ಮ.
ಏನು
ಹ್ಞೂ ಹ್ಞೂ.
ಇವಾಗ ಕಿಚನ್ ಕ್ಲೀನ್ ಮಾಡಿ ಒಂದಷ್ಟು ಬಟ್ಟೆ ಐತೆ, ಬಟ್ಟೆ ಮಡಚಿ ಆಮೇಲೆ ಲಡ್ಡುಗೆ ಏನಾದ್ರು ತಿನ್ಸಿ ಉಣ್ಸಿ,
ಏ ಹೋಗಲಿ, ಇವಾಗ ಇಷ್ಟು ನೋಡಿ, ಇಷ್ಟೊತ್ತು ಎತ್ಕೊಂಡಿದ್ದೆ ತಾನೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಎಡಿಟಿಂಗ್ ಕುತ್ಕೋಬೇಕು. ಅಂಡ್ ಇನ್ನೊಂದು ಅರುಣ್ ಅವರೇ, ನಿಮ್ಗೆ ಒಂದು ಕಾಮೆಂಟ್ ಬಂದಿದೆ.
ಹ್ಞೂ. ಏನಂತ
ಕಾಮೆಂಟ್ ಅಂತ ಅಲ್ಲ, ಸಾರಿ, ಅದು ಕಾಮೆಂಟ್ ಅಂತ ಹೇಳ್ಬಾರ್ದು, ತಪ್ಪು. ನಿಮ್ಗೆ ಒಂದು ಕ್ವಶನ್ ಕೇಳಿದ್ದಾರೆ ಒಬ್ರು ಸಬ್ಸ್ಕ್ರೈಬರು,
ಏನಂತ ಏನಂತ? ಹೆಂಗ್ ನೀವು ಲಕ್ಷ್ಮಿನ ಹ್ಯಾಂಡಲ್ ಮಾಡ್ತಾ ಇದೀರಂತನಾ?
ಹಂಗೆ ಚುಚ್ಚು ಬಿಡ್ತೀನಿ.
ಹಾಂ ಹ್ಞೂ
ಏನಂತ ಗೊತ್ತಾ ಅರುಣ್ ಅವರೇ, ನೀವ್ ಯಾಕೆ ಲಕ್ಷ್ಮಿಯವರ ಅಪ್ಪ ಅಮ್ಮನ ಆಂಟಿ ಅಂಕಲ್ ಕರಿತೀರಾ, ಯಾಕೆ ಅಪ್ಪ ಅಮ್ಮ ಅಥವಾ ಅತ್ತೆ ಮಾವ ಅಂತ ಕರಿಯಲ್ಲ ಅಂತ.
ಹಾಂ ಹಾಂ ಇದ
ಅಂದ್ರೆ ಬೇಸಿಕ್ ಅವ್ರು ಏನ್ ಮಾಡಿ ಕಾಮೆಂಟ್ ಮಾಡಿದ್ದಾರೆ ಅಂತಂದ್ರೆ, ನನ್ನ ಸಬ್ಸ್ಕ್ರೈಬರ್ ಬಂದು ಅರುಣ್ ಅವರೇ, ಅದು ನೀವೇ ರಿಪ್ಲೈ ಮಾಡ್ಬೇಕಂತೆ.
ಹ್ಞೂ ಹ್ಞೂ
ಅರುಣ್ ಅವರೇ, ನೀವು ಯಾಕೆ ಲಕ್ಷ್ಮೀ ಅಪ್ಪ ಅಮ್ಮನ ಅಂಕಲ್ ಆಂಟಿ ಅಂತ ಕರೀತಾರೆ ಅಂತ.
ಹ್ಞೂ ಹ್ಞೂ
ಆದ್ರೆ ಇಷ್ಟು ದಿವಸ ಇಷ್ಟು ವರ್ಷಗಳು ನನ್ಗೆ ಕಾಮೆಂಟ್ ಬರೋದು, ನೀವ್ ಯಾಕೆ ನಿಮ್ಮ ಅಪ್ಪ ಅಮ್ಮನ, ಸಾರಿ, ನಿಮ್ಮ ಅತ್ತೆ ಮಾವನ ಅಂಕಲ್ ಆಂಟಿ ಅಂತ ಕರಿತೀರಾ, ಯಾಕೆ ಅಪ್ಪ ಅಮ್ಮ ಯಾಕೆ ಅತ್ತೆ ಮಾವ ಅಂತ ಕರಿಯಲ್ಲ? ಇವಾಗ ನಿಮ್ಗೆ ಈ ಕ್ವಶನ್ ಕೇಳ್ತಾ ಇದ್ದಾರೆ.
I know the answer, <laughs> I know the answer.
ಏನು
ಯಾಕಂದ್ರೆ ಜಸ್ಟ್ because uncle aunty ಕರೀದ ತಕ್ಷಣ ರೆಸ್ಪೆಕ್ಟ್ ಕಡಿಮೆ ಆಗಲ್ಲ, ಪ್ರೀತಿ ಕಡಿಮೆ ಆಗಲ್ಲ.
ನನ್ನ ರಿಪ್ಲೈ ನಾನು ಏನ್ ಹೇಳ್ತೀನಿ ಅದನ್ನೇ ರಿಪ್ಲೈ ಮಾಡ್ಬೇಡ.
ಸಿ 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 ಇವಾಗ ಎಲ್ಲ ಓಕೆ, ಇವಾಗ ಕ್ವಶನ್ is same ಅಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ ಕೊಡು, ಒಂದ್ ನಿಮಿಷ ಕೊಡು. ಹಾ, ಏನು? ಹಾ,
answer C ಇದು ಯಾಕೆ ಯಾಕೆ ಇದು ಇವಾಗ ನೀನು 10th exam 12th exam ಎಲ್ಲ ಬರ್ದಿದ್ಯಾ, ಕರೆಕ್ಟಾ?
Question same, answer same ಇರಬಾರ್ದು. ಅದು ನನ್ನ ಆನ್ಸರ್ ನೀವು ಕಾಪಿ ಮಾಡ್ತಾ ಇದ್ದೀರಾ, ನೀವು ನನ್ನ ಆನ್ಸರ್ ಕಾಪಿ ಮಾಡ್ತಾ ಇದ್ದೀರಾ. ಹಾ,
ಆ ಕ್ವಶನ್ಗೆ ಅದೇ ಥರ ಆನ್ಸರ್ ಇರಬೇಕು. ಅದು ಬಿಟ್ಟು ಡಿಫ್ರೆಂಟ್ ಆನ್ಸರ್ ಕೊಡೋಕ್ಕಾಗತ್ತಾ? ಹಾಂ, ಇಂಟರ್ವ್ಯೂಗೆ ಹೋಗ್ತೀಯಾ, what is your name ಅಂತ ಕೇಳಿದ್ರೆ my name is Lakshmi ಅಂತ ಅನ್ಬೇಕು. ಅದು ಹಾಂ, ಎಕ್ಸಾಕ್ಟ್ಲಿ, ಹೆಸ್ರ ಹತ್ರ ಹೇಳ್ಬೇಕು.
ನೀವು ನಿಮ್ದು my name is Arun ಅಂತ ನೀವು ಹೇಳಿ, ಲಕ್ಷ್ಮಿ ಅಂತ ಏನ್ ಹೇಳ್ತೀರಾ?
ಕ್ವಶನ್ ಅದೇ ಹೆಸ್ರ ಹತ್ರನೇ ಹೇಳ್ಬೇಕು, ಅರ್ಥ ಆಯ್ತಾ? ಅದೇ ಅದು ಕರೆದ ತಕ್ಷಣ ರೆಸ್ಪೆಕ್ಟ್ ಅಲ್ಲಿ ಆ ಥರ ಇಲ್ಲ, I is comfortable ಆ ಥರ ಅಂತ ಅಷ್ಟೇ.
ಸರಿ ಆಯ್ತು, ನಂಬೋಣ.
ನಂಬಲೇಬೇಕು. Actually your mom and dad likes me more than you, <laughs> ಇದು ನಿನಗೂ ಗೊತ್ತು.
ಒಂದ್ ನಿಮಿಷ, my mom likes you but not more than me. Guys, ಏನ್ ಗೊತ್ತಾ, ಆನೆಸ್ಟ್ ಆಗಿ ಹೇಳ್ತೀನಿ, ನಮ್ಮ ಅಮ್ಮಂಗೆ ಬಂದು ಅರುಣ್ ಒಂದ್ ಸ್ವಲ್ಪ ಅಂದ್ರೆ ಅಜೀಜುನು ಆಬ್ವಿಯಸ್ಲಿ ಇಷ್ಟಾನೇ ಇಲ್ಲ ಅಂತಾರ, ಬಟ್ ಅರುಣ್ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಜಾಸ್ತಿ, ಓಕೆನಾ? ನಮ್ ಡ್ಯಾಡಿ ಆತರ ಅಲ್ಲ.
ಯಾಕೆಂತ ಕೇಳು, ಯಾಕೆಂತ ಕೇಳು.
ಯಾಕೆ?
ನಿನ್ನ ಮದುವೆ ಮಾಡ್ಕೊಟ್ರಲ್ಲ, ಅಯ್ಯೋ ನಿನ್ನ.
ಬಟ್ ನಮ್ಮ ಅಪ್ಪ ಹಂಗಲ್ಲ, ನಮ್ಮ ಅಪ್ಪ ಜೀಜು ಆಗಿಲಿ ಅರುಣ್ ಹಂಗೆ ಎಲ್ರಿಗೂ ಈಕ್ವಲ್ ಆಗಿ ಇದ್ ಮಾಡ್ತಾರೆ.
ಹ್ಮ್ ಹ್ಮ್
ಒಬ್ರಿಗೆ ಅಂದ್ರೆ ಮಮ್ಮಿ ಈಕ್ವಲ್ ಮಾಡಲ್ಲ ಅಂತಲ್ಲ, ಬಟ್ ಅರುಣ್ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಜಾಸ್ತಿ ಅಷ್ಟೇನೆ.
ಹ್ಮ್
Don't mean that
hmm
misconception that ಮಮ್ಮಿಗೆ ನೀವಂದ್ರೆ ಜಾಸ್ತಿ ಇಷ್ಟ.
ಅಯ್ಯೋ, ನಾನು ಹೇಳ್ದು ಪುನಃ ನಾ ಪುನೀತ್ ಅವ್ರ ಎಕ್ಸಾಕ್ಟ್ಲಿ.
ಎಷ್ಟೇ ಆಗ್ಲಿ ಎಷ್ಟೇ ಆಗ್ಲಿ ಮಗಳು ಮಗಳು ತಾನೆ.
ನಾನು ಮತ್ತೆ ಹೇಳ್ತೇನೆ ಕೇಳ್ಕೊ. ಆಂಟಿ ಗೊತ್ತು, ನಿನ್ನ ಮದ್ವೆ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಆ ಹುಡುಗನ್ನ ಕರೆಕ್ಟಾಗಿ ನೋಡ್ಕೊಂಡ್ರೆ ನಿನ್ ಜೊತೆ ಇರೋದು ಅಂತ ನೋಡಿಲ್ಲ, ಅರ್ಥ ಆಯ್ತಾ?
ಏ
ಯಾಕೆಲ್ಲ ಆಂಟಿ ಅಷ್ಟು ಸಾಫ್ಟ್ ನನ್ನ ಮೇಲೆ ನಿನ್ನ ಮದುವೆ ಮಾಡ್ಕೊಟ್ಟಿದ್ದಾರೆ.
ಇಲ್ಲಿ ಇಲ್ಲ, ಆಕ್ಚುಲಿ ನಮ್ಮ ಸರೌಂಡಿಂಗ್ ಅಂದ್ರೆ ನಮ್ಮ ಇದ್ರಲ್ಲಿ ಒಂದು ಇದಿದೆ, ಏನ್ ಗೊತ್ತಾ,
ಏನಂತ ಲಕ್ಷ್ಮೀ ತರ ಇರ್ಬೇಕು ಅಂತನಾ?
ಏನು ಗಂಡಸ್ರೇ ಹೆಂಗಸ್ರಿಗೆ ಒಂದು ಭವಿಷ್ಯ ಕೊಡೋದು, ಒಂದು ಇದು ಕೊಡೋ ಲೈಫ್ ಕೊಡೋದು ಅಂತ.
ಹ್ಮ್ ಹ್ಮ್
ಅದು ನಿಜ, ನಾನು ಸುಳ್ಳು ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಹೆಂಗಸು ಸಹ ಒಂದು ಗಂಡಸರಿಗೆ ಅವರು ಅವ್ರ ಅಂದ್ರೆ ಅವರು ಒಂದು ಲೈಫ್ ಕೊಡ್ತಾರೆ.
ಹ್ಮ್ ಸಿ, ಇವಾಗ ಕ್ವಶನ್ ಇದೆ, ನೀನ್ ಏನ್ ಮಾತಾಡ್ತಾ ಇದೀಯಾ? ನಾನು ಏನ್ ಹೇಳಿದ್ರೆ ಏನ್ ಮಾತಾಡ್ತಾ ಇದ್ದೆ ನೀನು?
ಏನು ಇವಾಗ ನೀವ್ ಹೇಳಿದ್ರಲ್ಲ ಮದ್ವೆ ಆಗ್ಬಿಟ್ಟು ಅಂತ, ಸೊ ನೀವ್ ನಂಗೆ ಲೈಫ್ ಕೊಟ್ಟಿದ್ರಂಗೆ ನಾನು ನಿಮ್ಗೆ ಲೈಫ್ ಕೊಟ್ಟಿದ್ದೆ.
ಏನಂತ ನಿನ್ನ ಮದುವೆ ನೀನು ಟಾರ್ಚರ್ ಕೊಡ್ತೀಯಲ್ಲ, ನಾನು ಲೈಫ್ ಬಗ್ಗೆ ನಾನು ಹೇಳ್ತಾ ಇರೋದು, ನೀನು ಟಾರ್ಚರ್ ಕೊಡ್ತೀಯಲ್ಲ, ಆ ಟಾರ್ಚರ್ ಹ್ಯಾಂಡಲ್ ಮಾಡ್ಬೇಕಂದ್ರೆ ಇನ್ನೊಬ್ರು ಸಪೋರ್ಟಿವ್ ಆಗಿರ್ಬೇಕು ಅಂತ, ಅರ್ಥ ಆಯ್ತಾ? ಏನ್ ಅಪ್ಪ ಇದು ನೋಡಿ ಮತ್ತೆ ಹೇಳ್ತಾ ಇದ್ದೀನಿ, ನೋಡಿಲೆ ನೋಡಿಲೆ, ನೀನ್ ಯಾಕೆ ಸ್ಕೂಲಲ್ಲಿ ಪಾಸ್ ಆಗಿಲ್ಲ ಹೇಳು?
ಹ್ಞೂ, ಪಾಸ್ ಆಗದೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೆ ನಮ್ಮ ಅಜ್ಜಿ.
ಹಾ, ಕೇಳೋ ಕ್ವಶನ್ ಬಿಟ್ಟು ಎಲ್ಲ ಆನ್ಸರ್ ಮಾಡ್ತಾ ಇದ್ದೆ. ಹಾ ಲಕ್ಷ್ಮಮ್ಮ ತಾನೇ ಕೇಳೋ ಕ್ವಶನ್ ಎಲ್ಲ ಆನ್ಸರ್ ಮಾಡ್ತಾ ಇದ್ದೆ ತಾನೆ?
ಏನಪ್ಪ ಏನೋ
ಸರಿ, ನನ್ನ ಕೆಲಸ ಐತೆ, ಇವಾಗ ನೀನು ನೀನು ಸಾಂಬಾರು ಮಾಡ್ಕೋ, ನಾನು ಆಮೇಲೆ ಆಚೆ ತಿನ್ಕೊಂತೀನಿ.
ಖಾರದ ಪುಡಿ ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಕಣ್ಣೊಳಕ್ಕೆ ಹಾಕ್ಬಿಡ್ತೀನಿ. ಏನ್ ಹೇಳಿ?
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲೇ ಇಲ್ಲೇ ಇದೆ ಖಾರದ ಪುಡಿ, ಕಣ್ಣೊಳಕ್ಕೆ ಹಾಕ್ಬಿಡ್ತೀನಿ.
ಗೈಸ್, ಊಟ ತಿಂದಿದ್ದು ಆಯ್ತು. ಅಂಡ್ ಇವಾಗ ಲಡ್ಡು ಮಾಗಿ ವಾಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನ ಅಪ್ಪ ಬೇಕು, ಅಪ್ಪ ಬೇಕು ಅಂತ ಅಳ್ತಾ ಇದ್ದಾನೆ. ಹೇಳ್ತೀರಾ ಲಕ್ಷ್ಮಿ ನೀವೇ ಹೋಗ್ಬೋದಿತ್ತಲ್ಲ ನಿಮ್ಮ ಅತ್ತೆ ಮನೆಗೆ ಅಂತ. ನಮ್ಮ ಅತ್ತೆಯವ್ರು ಇವಾಗೆಲ್ಲ ಮತ್ತೆ ಟ್ರಿಪ್ ಹೋಗ್ತಾ ಇದ್ದಾರೆ. ಅವ್ರೊಂದು 4-5 ಡೇಸ್ ಇರಲ್ಲ ಗೈಸ್. ಸೊ ಅದಕ್ಕೋಸ್ಕರನೇ ಅರುಣ್ ಹೇಳಿದ್ರು ನೀನು ಅಲ್ಲೇ ಇರು, ನಾನೇ ಬರ್ತೀನಿ ಅಂತ ಅಂದರು. ಆ್ಯಂಡ್ ಲಡ್ಡುನ ಸಂಭಾಳಿಸೋದು ಕೂಡ ಕಷ್ಟ ಆಗುತ್ತೆ ಗೈಸ್. ನಾನು ನನ್ನ ಕೆಲಸನೇ ಮಾಡಲ್ಲ, ಅರುಣ್ ಅವ್ರ ಕೆಲಸನೇ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಇಲ್ಲೇ ಇರೋದು ನಾನು. ಆ್ಯಂಡ್ ನಂದು ಕೂಡ ಒಬ್ಬಳೇ ಇರೋದು, ಮಮ್ಮಿ ಇಲ್ಲ, ಮಮ್ಮಿ ಊರಲ್ಲಿ ಇದ್ದಾರಲ್ಲ. ಇವಾಗ ನಾವು ಸಂಜೆ ಆದಮೇಲೆ ನಮ್ಮ ದೋಸೆ ಗಾಡಿ ಹತ್ರ ಬಂದ್ವಿ. ಆ್ಯಂಡ್ ಇದು ಬಂದು ನಮ್ಮ ಪಿಜ್ಜಾ ಗಾಡಿ ಗೈಸ್. ಸೊ ತುಂಬ ಜನ ಹೇಳ್ತಾ ಇದ್ರಿ ಬೇರೆ ಬೇರೆ ಕಡೆ ಎಲ್ಲ ಪಿಜ್ಜಾ ಎಲ್ಲ ಓಪನ್ ಆಗಿದೆ ಅಂತ. ಸೊ ನಿಮಗೆ ನಮ್ಮ ಪಿಜ್ಜಾನೇ ಟೇಸ್ಟ್ ಮಾಡಬೇಕು, ಲೈಕ್ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾನೇ ಟೇಸ್ಟ್ ಮಾಡಬೇಕು ಅಂತಂದರೆ ನೀವು ಗಾಡೀಲಿ ಫೋಟೋ ನೋಡ್ಬೋದಲ್ವಾ. ಸೊ ಅದೇ ನಮ್ಮ ಐಡೆಂಟಿಟಿ, ಆ ಫೋಟೋನೇ ನಮ್ಮ ಒಂದು ಐಡೆಂಟಿಟಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫೋಟೋ ನಿಮಗೆ ಕಾಣಿಸಿದ್ರೆ ನಮ್ಮ ಫ್ಯಾಮಿಲಿ ಫೋಟೋ, ಇದೇ ನಮ್ಮ ಪಿಜ್ಜಾ ಅಂಗಡಿ ಅಂತಲೇ ಅನ್ಕೊಳ್ಳಿ ಗೈಸ್. ಯಾರಮ್ಮ, ಯಾರಮ್ಮ ಅದು? ಯಾರದು? ತಾತ. ಮತ್ತೆ ಇನ್ಯಾರಿದ್ದಾರೆ? ನಾನಾ. ಓ ನಾನಾ. ಮತ್ತೆ ಇನ್ಯಾರಿದ್ದಾರೆ? ಮಮ್ಮ. ಮಮ್ಮ ಮತ್ತೆ ಇನ್ಯಾರಿದ್ದಾರೆ? ಅಲ್ಲೂ ಇದ್ದಾರಾ? ಇಲ್ಲೂ ಇದ್ದಾರಮ್ಮ? ಇಲ್ಲೂ ಇದ್ದಾರಾ? ಯಾರಮ್ಮ ಅದು? ಅಮ್ಮಮ್ಮ. ಆಯ್ತು ಬಾ, ಮಮ್ಮಿ ಹತ್ರ ಹೋಗೋಣ ಬಾ, ನಾವು ಮಮ್ಮಿ ಹತ್ರ ಹೋಗೋಣ ಬಾ ಬಾ ಬಾ, ಮಮ್ಮಿ ಹತ್ರ ಹೋಗೋಣ, ಮಮ್ಮಿ ಹತ್ರ. ಅಲ್ಲಿ ನಾನಾ. ಹಾಯ್ ನಾನಾ.
Hi bye.
ಬಾ ಬಾ, ಮಮ್ಮಿ ಹತ್ರ ಹೋಗೋಣ ಬಾ.
ಅರೆ ಲಡ್ಡು,
ನಿಂಗೆ ಗೊತ್ತಾಗಿಲ್ವೇನೆ?
ಯಾವಾಗ ಬಂದೆ ಮಗನೇ? ನಾನು ನಿನ್ಗೆ ಫೋನ್ ಮಾಡ್ತಾ ಇದ್ದೆ ಮಗನೇ.
ಅಲ್ಲಿ ಫೋಟೋ ಹತ್ರ ಹೋಗ್ಬಿಟ್ಟು ಮಮ್ಮಿ ಮಮ್ಮಿ ಅಮ್ಮಮ್ಮ ನಾನಾ ಅಂತ ಅಂತ ಇದ್ದಾನೆ.
ಅಮ್ಮ, ಮಮ್ಮಿ ಎಲ್ಲೈತಾ? ಇಲ್ಲೇ ಐತೆ ಮಮ್ಮಿ ನೋಡು. ನಾನು ಇವಾಗ ತಾನೇ ಫೋನ್ ಮಾಡ್ದೆ.
ಗೊತ್ತು, ಬರ್ತಾ ಇತ್ತು ಕಾಲು.
ಪುಟ್ಟಿ, ನಾನು ಯಾವ ಪಾಪು ಮಗು ಇಟ್ಕೊಂಡಿದ್ದೆ ಅಂತ ನೀವು ಟಕ್ಲು ನೋಡಿಲ್ಲ, ಇವನ್ ಇದ್ನ ನೋಡ್ದೆ. ಪುಟ್ಟಿ ಪಾಪು ತಡಿಯಮ್ಮ, ಪಾರ್ಸಲ್ ಮಾಡ್ತೀನಿ. ಹಾ ಅಮ್ಮ, ಅಣ್ಣ ಇದು ಬಾಕಿ.
ಇನ್ನೊಂದು ಗೈಸ್, ನಿಮ್ಗೊಂದು ಅಲರ್ಟ್ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಸ್ಟಾರ್ಟಿಂಗ್ ಕಾನ್ವರ್ಸೇಷನು ನಂದು ಹಾಗೂ ಅರುಣವ್ರದ್ದು ನೀವೇನು ಕೇಳಿಸ್ಕೊಂಡ್ರಲ್ಲ ಅದನ್ನ ದಯವಿಟ್ಟು ಸೀರಿಯಸ್ ಆಗಿ ತಗೋಬೇಡಿ. ನಾನು ಹಾಗೂ ಅರುಣವ್ರು ಹಾಗೇನೆ ಫುಲ್ ಟಾಮ್ ಆ್ಯಂಡ್ ಜೆರಿ ಅಂತಲೇ ಹೇಳ್ಬೋದು. ತುಂಬ ಕಿತ್ತಾಡ್ತೀವಿ, ಮತ್ತು ಲೈಕ್ ಒಂದು 100 ಸತಿ ಕಿತ್ತಾಡಿದ್ರೆ ಒಂದು 1000 ಸತಿ ಲವ್ನ ಎಕ್ಸ್ಪ್ರೆಸ್ ಮಾಡ್ತೀವಿ. ನಾವು ಇರೋದೇ ಹೀಗೇನೆ. ಇನ್ಫ್ಯಾಕ್ಟ್ ನಾವೇನಾದರೂ ಕಿತ್ತಾಡಿಲ್ಲ, ಜಾಸ್ತಿ ಮಾತಾಡಿಲ್ಲ ಅಂತಂದರೆ ಏನಾಯಿತು, ಯಾಕೆ ಒಂದಷ್ಟು ಸೈಲೆಂಟ್ ಆಗಿದ್ದಾಳೆ, ಯಾಕೇನು ಮಾತಾಡ್ತಾ ಇಲ್ಲ ಆ ಥರ ಒಂದು ಏನೋ ಒಂದು ಫೀಲ್ ಬಂದ್ಬಿಡುತ್ತೆ. ಸೊ ಎಸ್, ಹೀಗೇನೆ ನಾವು ಇರೋದು. ಸೊ ಅದನ್ನ ನೀವು ನೆಗೆಟಿವ್ ಆಗಿ ತಗೋಬೇಡಿ ಪ್ಲೀಸ್, ಓಕೆನಾ? ನಂಗೆ ಒಂದು ಸ್ವಲ್ಪ ಬೇಜಾರಿತ್ತು ಮನಸ್ಸಲ್ಲಿ, ಅದಕ್ಕೆ ನಾನು ಸ್ವಲ್ಪ ಹಾಗೆ ಮಾತಾಡಿದ್ದು. ಬಟ್ ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡ್ರೆ ನನಗೆ ನಗು ಬರ್ತಾ ಇದೆ. ಆ್ಯಂಡ್ ಇವಾಗ ಸಂಜೆ ಟೈಮ್ ಗಾಡಿ ಹತ್ರ ಎಂತಕ್ಕೆ ಬರ್ತೀನಿ ಅಂದರೆ, ಇತ್ತೀಚೆಗೆ ಜಾಸ್ತಿ ಬರ್ತಾ ಇದ್ದೀನಿ, because ಎಲ್ಲೋ ಒಂದು ಕಡೆ ನಂದಿಗೂ ರೆಸ್ಟ್ ಅನ್ನೋದು ಸಿಗುತ್ತೆ. ಒಂದು ಹಾಫ್ ಆನ್ ಅವರ್ 1 ಅವರು ಜಾಸ್ತಿ ಇಲ್ಲ ಅಂದರೂ ಅಟ್ಲೀಸ್ಟ್ 1 ಅವರ್ ಆದರೂ ಅವಳು ರೆಸ್ಟ್ ಮಾಡ್ತಾಳೆ, ನಾನು ಹೋಗ್ಬಿಟ್ಟು ನಿಂತ್ಕೊಂಡ್ರೆ ಅಂದ್ಕೊಂಡು ನಾನು ಹೋಗ್ತೀನಿ. ಹಾಗೂ ಸಂಜೆ ಹೊತ್ತು ನನಗೂ ಕೂಡ ಬೇಜಾರಾಗುತ್ತೆ, ಮನೇಲಿ ಯಾರೂ ಇರಲ್ವಲ್ಲ, ಅದಕ್ಕೇ ಬರ್ತಿರೋದು ಗೈಸ್. ಸೊ ಇದು ಬಂದು ನಮ್ಮ ದೋಸೆ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ನಾನು ಲೊಕೇಶನ್ ಬೇಕಾದ್ರೆ ನಿಮಗೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನಲ್ಲಿ. ಪ್ಲೀಸ್ ಒಂದ್ಸತಿ ಬಂದು ಟ್ರೈ ಮಾಡಿ, ನಮ್ಮನ್ನು ಮೀಟ್ ಆಗಿ ಹಾಗೂ ನಿಮ್ಮ ವ್ಯೂ ಕೊಡಿ, ರಿವ್ಯೂ ಕೊಡಿ ಹೇಗಿದೆ ದೋಸೆ, ಪಾವ್ ಭಾಜಿ, ಪಿಜ್ಜಾ ಎಲ್ಲ. ಆದರೆ ನಾವು ಕೂಡ ಸಿಗ್ತೀವಿ, ನಮ್ಮಪ್ಪ ಹಾಗೂ ನಂದು ಅಂತ ಯಾವಾಗಲೂ ಇದ್ದೇ ಇರ್ತಾರೆ, ನಾನು ಕೂಡ ಆದರೆ ಸಿಗ್ತೀನಿ, ಓಕೆನಾ? ಸೊ ಮಾತಾಡೋಣ. ಆ್ಯಂಡ್ ಎಸ್, ಬನ್ನಿ ಎಲ್ಲರೂ, ದಯವಿಟ್ಟು ಬನ್ನಿ. ಆ್ಯಂಡ್ ಇವಾಗ ಇಲ್ಲಿ ನಂದು ಬಲೂನ್ ಕೊಡಿಸ್ತಾವಳೆ. ಹೇಳ್ದೆ ಲಡ್ಡುಗೆ ಬೇಡ ಕಣೆ ಬಲೂನು, ಅವ್ನು ಹೊಡೆದಾಕ್ತಾನೆ ಡಮ್ ಅನ್ಸ್ತಾನೆ ಅಂತ, ಬಟ್ ಆದರೂ ಒಂದು ತಕ್ಕೊಟ್ಲು. ಏನು ಲಡ್ಡು ಅದು?
ಮೇಲ್ಗಡೆ ನೋಡಿ, ಕೆಳಗಡೆ ಬಿದ್ದಿ, ಕೆಳಗಡೆ ನೋಡ್ಕೊಂಬ. ಅಲ್ಲ ಕೊಡಿ ಒಂದ್ ನಿಮಿಷ. ಗುಡ್ಡಪ್ಪ ಗುಡ್ಡಪ್ಪ, ಯಾರಿಗೂ ತೋರಿಸ್ಬೇಡ.
ಹಾ ಸರಿ ಸರಿ.
ಅಮ್ಮ ಕಡಿಜ ಕುಡಿ. ಏನ್ ಕಕ್ಕ?
ಸೊ ನೀವೇನಾದರೂ ದೋಸೆ, ಪಿಜ್ಜಾಗೂ ಪಾವ್ ಭಾಜಿ ಟ್ರೈ ಮಾಡೋಕ್ಕೆ ಬರ್ತೀರಾ, ವಿಸಿಟ್ ಮಾಡೋಕ್ಕೆ ಬರ್ತೀರಾ ಅಂತಂದರೆ ನಾನು ಲೊಕೇಶನ್ನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ಒಂದ್ಸತಿ ಬಂದು ಹಾಗೂ ಟ್ರೈ ಮಾಡಿ.
ಲಡ್ಡುದು.
ಲಡ್ಡು ಲಡ್ಡು ಎತ್ತು ಮೇಕೆ.
ಅಲ್ಲ ನೋಡಲಿ, ಸ್ಮೈಲ್ ಮಾಡು.
ಇದಿರ್ಲಿ ಕಣೆ, ಚೆನ್ನಾಗಿ ಕಾಣಿಸುತ್ತೆ.
ಏ ಅವನಿಗೆ ಸಾಕ, ಇರಿಟೇಟ್ ಆಯ್ತೈತೆ ಸುಮ್ಮನೆ. ಏ ಬಾರಿ, ಒಂದು ಚಾಕ್ಲೇಟ್ ಸ್ಯಾಂಡ್ವಿಚ್.
ಏನ?
ಒಂದು ಚಾಕ್ಲೇಟ್, ನಾನೊಂದು ಪೀಸ್, ನೀನೊಂದು ಪೀಸ್.
ನಂಗೆ ಚಾಕ್ಲೇಟ್ ಬೇಡಪ್ಪ, ನಂಗೆ ಚಾಕ್ಲೇಟ್ ಇಷ್ಟ ಆಗಲ್ಲ.
ಅರುಣ್ ಅವರು ಶೇರ್ ಮಾಡ್ತೀನಿ ಅದು ಚಾಕ್ಲೇಟ್ ಸ್ಯಾಂಡ್ವಿಚ್.
ಕನ್ನಡಿ
ಅವಾಗಲೇ ಅರುಣ್ ತಿಂತಾರೆ, ಅರುಣ್ ತಿಂತಾರೆ, ಹೋಗು ಅಂತ.
ಏಯ್ ಎತ್ತು ಮೇಲ್ಕೆ ಹೊಡೆದೋಗುತ್ತೆ, ದಮ್ಮಂತದೆ, ಆಮೇಲೆ ಅಳ್ತೀಯ.
ಏ ಲಡ್ಡು, 5 ನಿಮಿಷ ಆದ್ರೂ ಇಟ್ಟಾಯ್ತ್ನಾ? 5 ನಿಮಿಷ. ಹಾ,
ಆ ಲೈಟ್ ಇಡ ಪಾಪ, ಆಟ ಆಡ್ತಾರೆ.
ಇದ್ರಲ್ಲೇ ಬಿಡ್ತೀನಿ ಎರಡು ಇವಾಗ. ಹೆಂಗ್ ಡಮ್ ಅನ್ಸ್ದ
ಅಲ್ಲಿ ಮೇಲೆ ಗಿಡ ಇದು ಮಾಡ್ತಾನೆ.
ಲಡ್ಡು? ಏನಿದು?
ಏನಿದ್ರು ಡಮ್ ಆಯ್ತು ಅಷ್ಟೇ.
ಹೋಯ್ತು ನೋಡಿ ಕೀರ್ತಿ. 5 ನಿಮಿಷ 80 ರೂಪಾಯಿ ಕೊಟ್ಟೆ.
ಹೋಯ್ತು, ಮುಗಿದ್ ಕತೆ.
ತಗೋ.
ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತಿತ್ತಲ್ಲ.
ಏನೇ? ಓಕೆ ಗೈಸ್, ನಂದೋಗಿ ಹೇಳ್ದೆ, ನೀನು ಹೋಗಿ ಸ್ವಲ್ಪ ಟೈಮ್ ಲಡ್ಡು ಜೊತೆ ಆಟ ಆಡ್ಕೊಂಡು ನಾನು ಇಲ್ಲಿ Dosa angadi ಹತ್ರ ನಿಂತಿರ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಕಳಿಸ್ಬಿಟ್ಟೆ ನಾನು. ಆ್ಯಂಡ್ ತುಂಬಾ ಖುಷಿಯಾಗುತ್ತೆ ಗೊತ್ತಾ, ಇಲ್ಲೆಲ್ಲ ನಿಂತ್ಕೊಂಡು ಅದು ವ್ಯಾಪಾರ ಮಾಡೋಕ್ಕೆ ಏನೋ ಒಂಥರ ಖುಷಿ, ಏನೋ ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಅಪ್ಪ ಅಮ್ಮಂದು business ಅಥವಾ ಏನೇ ಒಂದು ವ್ಯಾಪಾರ ಏನಾದರೂ ಇದ್ರಲ್ಲ, ಅದನ್ನ ಯಾವತ್ತೂ ಬಿಡೋಕ್ಕೆ ಹೋಗ್ಬೇಡಿ. Follow that legacy. ಹಂಗಂತ ನೀವು ಓದಬೇಡಿ, ನೀವು ನಿಮ್ಮ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಸ್ವಲ್ಪ ಟೈಮು ಇಲ್ಲೂ ಕೂಡ ಸ್ಪೆಂಡ್ ಮಾಡಿ ಅಂತ ನನ್ನ ಒಂದು personal opinion guys. So yes, and ನನಗೆ ಇನ್ನೊಂದು ಕೆಲವೊಬ್ರು ನನಗೆ ಕಾಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ಲಕ್ಷ್ಮೀದು ಪ್ಯೂರ್ ವೆಜ್ಜಾ ಹೇಗೆ ಅಂತ. ಸೊ 100 ಅಲ್ಲ 200% ಇದು ಪ್ಯೂರ್ ವೆಜ್ಜೇ ಗೈಸ್, ಫುಲ್ ಪ್ಯೂರು. ನಾವು ಯಾವುದೇ ರೀತಿ ನಾನ್ ವೆಜ್ ಅದು ಇದು ಏನೂ ಮಾಡಲ್ಲ, ಪ್ಯೂರ್ ವೆಜ್ಜೇ ಇದು. ದೋಸೆ, ಪಾವ್ ಭಾಜಿ ಹಾಗೂ ಪಿಜ್ಜಾ ಮೂರು ಪ್ಯೂರ್ ವೆಜ್ಜೇನೆ. ಆ್ಯಂಡ್ ನಿಮಗೆ ಬೇಕಂದರೆ ಜೈನ್ ದೋಸೆ ಕೂಡ ಅವೈಲೇಬಲ್ ಇದೆ, ಸೊ ಅದನ್ನು ಕೂಡ ಬಂದು ಟ್ರೈ ಮಾಡ್ಬೋದು. ಸೊ ಹಾಗೆ ಹೇಳ್ದಂಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರದ್ದು ಅಡ್ರೆಸ್ ಮತ್ತು ಲೊಕೇಶನ್ ಕಾಮೆಂಟ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿದ್ದೀನಿ, ಚೆಕ್ಔಟ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ನಮ್ಮ ಅಮ್ಮ, ನಮ್ಮಪ್ಪ, ನನ್ನ ತಂಗಿ ಎಲ್ಲರೂ ಇರ್ತಾರೆ ದೋಸೆ ಪಿಜ್ಜಾ ಅಂಗಡಿ ಹತ್ರ. ಆ್ಯಂಡ್ ಏನಾದರೂ ಲಕ್ಕಿದ್ರೆ ನಾನು ಅಲ್ಲಿರ್ತೀನಿ, ನಾವೆಲ್ಲ ಸಿಗೋಣ, ಮಾತಾಡೋಣ, ಓಕೆನಾ? ಸೊ ದೋಸೆ ಬಗ್ಗೆ ಎಲ್ಲ ಟ್ರೈ ಮಾಡಿಬಿಟ್ಟು ಹೇಳಿ ಯಾವ ರೀತಿ ಇದೆ ಟೇಸ್ಟ್ ಎಲ್ಲ ಅಂತ. ಆ್ಯಂಡ್ ಖಂಡಿತವಾಗ್ಲೂ ಇನ್ನೂ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಗೈಸ್. ಸೊ ಎಸ್, ಈ ಒಂದು ವ್ಲಾಗ್ ಇಷ್ಟೇನಾ. ರಿಯಲಿ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe ಮಾಡಿ. ಮತ್ತು ಇನ್ನು ಮುಂದೆ ಯಾವ ರೀತಿ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ ಗೈಸ್? ಡ್ಯಾಡಿ, ನನ್ನ ಮಗನ ಅಳಿಸ್ಬೇಡ ಡ್ಯಾಡಿ.
ಮೈಸೂರು ಮಸಾಲ ಬಾಜಿ ಸಪ್ರೇಟ್. ನೀನ್ ಸ್ವಲ್ಪ ಚಟ್ನಿ ಹಾಕ್ಬಿಟ್ಟು ತಿನ್ಸು, ಅವ್ನಿಗೆ ಟೇಸ್ಟ್ ಬರುತ್ತೆ ಅವಾಗ. ನೀನ್ ಬರೀ
ಬಾ ಲಡ್ಡು ತಗೋ ದೋಸೆ ನಿನ್ಗೆ, ಬಾ. ನಂದು ಬರ್ತೀಯ ಬರಲ್ವೇ ನೀನು?
ಬಾ, ಬರ್ತೀನಿ. ನಮ್ Lachu ಇವತ್ತು ಅಂಗಡಿಗೆ ಬಂದವಳೆ. ಅವಳಿಗೆ ಬೇಜಾರಾಗ್ತದೆ ಅಂತ, ಮಮ್ಮಿ ಯಾರು ಇಲ್ಲ, ನಾನು ಇಲ್ಲ, ಅಕ್ಕನೂ ಇಲ್ಲ, ಮಕ್ಳು ಇಲ್ಲ. ಸೊ Lachu ಬರ್ತಾವಳ ಅದಕ್ಕೆ.